Roman city 4000 years back. ಇಮ್ಯಾಜಿನೇ ಮಾಡೋಕ್ಕಾಗಲ್ಲ ಎಷ್ಟು ಸುಂದರವಾಗಿರ್ತಿತ್ತು ಈ ನಗರ. 30,000 ಜನಗಳು ಈ ಸಿಟಿಯಲ್ಲಿ ವಾಸಿಸ್ತಾ ಇದ್ರಂತೆ. ರೋಮನ್ ಜನಗಳಿಗೆ ಇದು ಒಂಥರ ಥಿಯೇಟರ್ ಅವಾಗಿನ ಕಾಲದಲ್ಲಿ.
ಎಲ್ಲರಿಗೂ ನಮಸ್ಕಾರ. I'm ಸಲಾಮ್ ಅಲೈಕುಮ್ from Amman, Jordan. ಸ್ವಾಗತ ಸುಸ್ವಾಗತ ಟು ಹೊಸ ವಿಡಿಯೋ. Welcome.
Good morning. Welcome to new video.
ಹೆಂಗಿತ್ತು ಇಂಟ್ರೋ ಅಂತೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಹೇಳಿ. ಇವತ್ತು ನಾವು ಎಕ್ಸ್ಪ್ಲೋರ್ ಮಾಡಕ್ ಹೋಗ್ತಾ ಇದೀವಿ ತರ ರೋಮನ್ ಸಿಟಿ. ಸೊ ಅಮಾನ್ ಸಿಟಿಯಿಂದ ಇವಾಗ ನೆಕ್ಸ್ಟ್ ನಾವು ಹೋಗ್ಬೇಕಿರೋದು ಜೆರಾಶು. ಜೆರಾಶಿಗೆ ಹೋಗ್ಬೇಕಂದ್ರೆ ಇಲ್ಲಿಂದ ಒಂದು ನಾರ್ತ್ ಬಸ್ ಸ್ಟೇಷನ್ ಅಂತ ಹೇಳಿದೆ. ಈ ಶೇರ್ ಟ್ಯಾಕ್ಸಿ ತಗೊಂಡು ನಾರ್ತ್ ಬಸ್ ಸ್ಟೇಷನ್ಗೆ ಹೋಗೋಣ. ಅಲ್ಲಿಂದ ನಮಗೆ ಬಸ್ ಸಿಗುತ್ತೆ ಜೆರಾಶಿಗೆ. Hi, north bus station, Tabarbor bus station, Cairo Amman bank. ಇಲ್ಲಿ ಬಂದರೆ ನಿಮಗೆ ಇಲ್ಲಿಂದ ಬಸ್ ಸ್ಟೇಷನ್ಗೆ ಹೋಗೋಕ್ಕೆ ಟ್ಯಾಕ್ಸಿ ಸಿಗ್ತವೆ. ಸೊ ಇದು ಒಂಥರ ಟ್ಯಾಕ್ಸಿ ಸ್ಟೇಷನ್ ಅಂತ ಹೇಳ್ಬೋದು ಅಮಾನ್ ಡೌನ್ ಟೌನ್ದು. ಆಫ್ ಜೆಡಿಯಲ್ಲಿ ನಿಮಗೆ ಸಿಟಿ ಸೆಂಟ್ರಿಂದ ಇಲ್ಲಿ ಬಂದು ಬಿಡ್ತಾರೆ. ಸೊ ಇಲ್ಲಿಂದ ನಿಮ್ಗೆ ಒಂದು ಬಸ್ ಹಿಡಿಬೇಕು. ಸೊ ಇವರು ಒಂದು ಲೋಕಲ್ಲು, ಇಲ್ಲಿ ತೋರ್ಸಿನ ಬಾ ಬಸ್ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಜರಾಶ್, ಹಾಂ ಹಾಂ,
Yeah. Where's go Jerash?
ಜರಾಶ್ ನೋ. ನಾನೇನು ಕೇಳಿಲ್ಲ ಅವ್ರಿಗೆ ಹೆಲ್ಪ್, ಆದರೂ ಅವರು ಎಲ್ಲಿ ಹೋಗ್ಬೇಕು ಎಲ್ಲಿಲ್ಲ ಅಂತೇಳಿ ಕೇಳಿ ನನಗೆ ಸೊ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿಂದ ನೋಡ್ಬೋದು ಭಾಳಷ್ಟು ಬಸ್ಗಳು ನಿಂತಿದ್ದಾವೆ ಹೊರಗಡೆ ಇಲ್ಲಿ ಮುಂದೆ. ಸೊ ಇದರಲ್ಲಿಂದ ಯಾವುದೋ ಒಂದು ಬಸ್ ನಮಗೆ ಜರಾಶಿ ಕರ್ಕೊಂಡು ಹೋಗ್ತಾ ಇದೆ. ಸೊ ಈ ಥರ ಶಟಲ್ ಬಸ್ ಸಿಗ್ತಾವೆ ನಿಮಗೆ, ನಾನ್ AC ಬಸ್ಗಳು ಜರಾಶಿ ಕರ್ಕೊಂಡು ಹೋಗ್ತವೆ 1 JDಯಲ್ಲಿ. ಹಾಯ್, 1 JD ಅಂದರೆ 120.
Hello there.
ಟೋಟಲಾಗಿ ಒಂದು 200 ರೂಪಾಯಲ್ಲಿ ನೀವು ಇಲ್ಲಿಂದ ಜರಾಶ್ ಸಿಟಿ ಸೆಂಟ್ರಿಂದ ಜರಾಶಿಗೆ ತಲುಪ್ತೀರ. ಸ್ವಲ್ಪ ಕಾಸ್ಟ್ಲಿನೇ ಇದೆ. ಸೊ ಡೆವಲಪ್ ಕಂಟ್ರಿ ಎಲ್ಲ ಆ್ಯಂಡ್ ಕರೆನ್ಸಿ ವ್ಯಾಲ್ಯೂ ಸ್ಟ್ರಾಂಗ್ ಇದೆ, ಹಾಗಾಗಿ ಸ್ವಲ್ಪ ಎಕ್ಸ್ಪೆನ್ಸಿವ್ ಅನ್ಸ್ಬೋದು. ಜರಾಶ್ ವಿಸಿಟರ್ ಸೆಂಟರ್ಗೆ ಬಂದಿದ್ದೀನಿ. ಜರಾಶಲ್ಲಿ ಬಂದರೆ ನಿಮಗೆ ಎಂಟ್ರೆನ್ಸ್ ಫೀ ಇದ್ದೇ ಇರುತ್ತೆ, 8 JDದು ಎಂಟ್ರೆನ್ಸ್ ಫೀಸ್ ಇರುತ್ತೆ. ಸೊ ನಿಮ್ಮ ಕಡೆ ಏನಾದರೂ ಜಾರ್ಡನ್ ಪಾಸ್ ಇದ್ದರೆ ನಿಮ್ಗೆ ಫ್ರೀ ಎಂಟ್ರಿ ಸಿಗುತ್ತೆ. ಜಾರ್ಡನ್ ಪಾಸ್ ಅಂತ ಹೇಳಿದರೆ ಒಂಥರ ನಿಮಗೆ ಪಾಸ್ ಇದ್ದಂಗೆ ಜಾರ್ಡನಲ್ಲಿ. ಅದರಲ್ಲಿ ವೀಸಾನೂ ಇರುತ್ತೆ ಜಾರ್ಡನಿಂದು, ಆ್ಯಂಡ್ ಬೇರೆ ಬೇರೆ 40 ಅಟ್ರಾಕ್ಷನ್ಸಲ್ಲಿ ಫ್ರೀಯಾಗಿ ಎಂಟ್ರಿ ಇರುತ್ತೆ.
Thank you so much. Roman city ಅಂತೇಳಿ ಹೇಳ್ಬೋದು ನಿಮಗೆ. ಸೊ ರೋಮನ್ ಸಿಟಿ ಆವಾಗಿನ ಕಾಲದಲ್ಲಿ ಒಂದು 4000 ಇಯರ್ಸ್ ಬ್ಯಾಕು ಅವಾಗಿನ ಕಾಲದಲ್ಲಿ ಅವರ ಸಿಟಿಗೆ ಇದು ಎಂಟ್ರೆನ್ಸ್ ಗೇಟ್ ಇತ್ತು. ಆ್ಯಂಡ್ ಮುಂದೆ ಹೋಗ್ತಾ ಹೋಗ್ತಾ ನಮಗೆ ಕಾಣ್ತಾ ಇದ್ದಾವೆ ಸ್ಟ್ರಕ್ಚರ್ಸು. ಎಂಟ್ರೆನ್ಸ್ ಗೇಟ್ ಪಕ್ಕದಲ್ಲಿ ಇಲ್ಲಿ ವಾಚ್ಮೆನ್ ಅವ್ರಿಗೆಲ್ಲ ಇರೋಕ್ಕೆ ಒಂದು ಇರುವ ಜಾಗಗಳು, ಮನೆಗಳು ಇಲ್ಲಿ ನೋಡ್ಬೋದು. ಈ ಸಿಟಿಯಲ್ಲಿ ಎಲ್ಲ ಇತ್ತು ಅವ್ರಿಗೆ, ಎಂಟರ್ಟೈನ್ಮೆಂಟ್ ಇತ್ತು, ಮನೆಗಳು ಇದ್ದು, ನೀರಿತ್ತು, ಎಲ್ಲ ಫುಡ್ ಇತ್ತು. ಸೊ ಅವರ ದೊಡ್ಡ ಟೆಂಪಲ್ ಇತ್ತು, ಅವ್ರದ್ದು ದೇವ್ರ ಪೂಜೆ ಮಾಡೋದು. ಮುಂದೆ ಒಂಥರ ಏನೋ ಆರ್ಚ್ಗಳು ಮತ್ತೆ ಇಲ್ಲಿ ಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿ ನೋಡ್ಬೋದು. ಇದೇನು ನೀವು ನೋಡ್ತಿದ್ದೀರಾ ಈ ಕಡೆ, ಇದೆಲ್ಲ market area. So market area ಅಂತ ಹೇಳಿದ್ರೆ ಇಲ್ಲೆಲ್ಲ ಸೇಲ್ ಮಾಡ್ತಾ ಇದ್ರು ಸ್ಟಾರ್ಟಿಂಗಲ್ಲೇ. ಯಾವುದೇ ಒಂದು ಊರಲ್ಲಿ ಬಂದಾಗ ಸ್ಟಾರ್ಟಿಂಗಲ್ಲಿ ಮಾರ್ಕೆಟ್ಗಳು ಆಗ್ತಾ ಇದ್ರು. ಆ್ಯಂಡ್ ಈ ಆರ್ಚ್ನ ಬಿಲ್ಡ್ ಮಾಡಿದ್ದಾರೆ ಒಂದು ದೊಡ್ಡ ದೊಡ್ಡ ಕಲ್ಲುಗಳಿಂದ. ನೋಡ್ಬೋದು ಒಂದು ಕಲ್ಲಿಂದು ಎಷ್ಟು ಸೈಜ್ ಇದೆ ಅಂತೇಳಿ. ಈ ಥರ ಸೈಜ್ ಕಲ್ಲಿದ್ದಾವೆ. ಆವಾಗಿನ ಕಾಲದಲ್ಲಿ ಇಷ್ಟು ದೊಡ್ಡ ದೊಡ್ಡ ಕಲ್ಲುಗಳನ್ನು ಯಾವ ಥರ ಮೂವ್ಮೆಂಟ್ ಮಾಡ್ತಾಯಿದ್ರು, ಯಾವ ಥರ ಈ ಥರ ಮಾಡಿ ಫುಲ್ ಆರ್ಚ್ ಥರ ಮಾಡ್ತಾಯಿದ್ರು ಅಂತೇಳಿ ಗೊತ್ತಿಲ್ಲ ನನಗೆ. ಯಾವ ಥರ ಮಾಡ್ತಾಯಿದ್ರು ಅಂತೇಳಿ ಇಮ್ಯಾಜಿನ್ ಮಾಡೋಕ್ಕೂ ಆಗಲ್ಲ. ಸೊ ನೋಡ್ಬೋದು ನೀವು, ಎಲ್ಲ ಸಿಟಿಗಳಲ್ಲಿ ಸಿಟಿ ಸೆಂಟ್ರ್ ಇರ್ತೈತೆ, ಡೌನ್ ಟೌನ್ ಇರುತ್ತೆ. ಸೊ ಅದೇ ರೀತಿ ಇಲ್ಲೂ ಡೌನ್ ಟೌನ್ ಇದ್ದಂಗೆ ಇದು. ಸೊ ಅವಾಗಿನ ಕಾಲದ ಓವಲ್ ಪ್ಲಾಜಾ ಅಂತೇಳಿ ಹೇಳ್ತಾರೆ. ಓವಲ್ ಪ್ಲಾಜಾ ಅಂತೇಳಿ ಯಾಕೆ ಹೇಳ್ತಾರೆ ಅಂತೇಳಿದರೆ, ಮೇಲಿಂದ ನೋಡಿದರೆ ಸೊ ಈ ಥರ ರೌಂಡ್ ಥರ ಕಾಣುತ್ತೆ, ಅದಕ್ಕೋಸ್ಕರ ಇದಕ್ಕೆ ಓವಲ್ ಪ್ಲಾಜಾ ಅಂತ ಹೇಳ್ತಾರೆ. ಆ್ಯಂಡ್ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಕ್ಲೋಸ್ ಆಗಿದೆ, ಏನು ಗೊತ್ತಿಲ್ಲ ಇವತ್ತು. ಸಿಟಿ ಸೆಂಟ್ರಲ್ಲಿ ಸರ್ಕಲ್ ಥರ ಮಾಡ್ತಾರಲ್ಲ, ಸೊ ಈ ಸರ್ಕಲ್ ಇಲ್ಲಿ ನೋಡ್ಬೋದು ನೀವು ಸಿಟಿ ಸೆಂಟ್ರಲ್ಲಿ ರೋಮನ್ ಕಾಲದಲ್ಲಿ. ಮೇನ್ಲಿ ಜನಗಳು ಬರೋದೇ ಪಿಲ್ಲರ್ ನೋಡೋಕ್ಕೆ. 4000 ಇಂದ 5000 ಇಯರ್ಸ್ ಓಲ್ಡ್ ಸಿಟಿ ಇದು. ಸೊ ಹಂಗಾಗಿ ಇಲ್ಲಿ ಆಲ್ಮೋಸ್ಟ್ ಏನು ಉಳ್ದಿಲ್ಲ. ಉಳ್ದಿರೋದು ಅಂತೇಳಿದರೆ ಈ ಥರ ಪಿಲ್ಲರ್ಗಳೇ. ಈ ಪಿಲ್ಲರ್ ಹೆಂಗೆ ಬಿಲ್ಡ್ ಮಾಡಿದ್ದಾರೆ ನೋಡ್ಬೋದು ನೀವು. ಒಂಥರ ಇಲ್ಲೊಂಥರ ಬೇಸ್ಮೆಂಟ್ ಮಾಡಿದ್ದಾರೆ. ಆ್ಯಂಡ್ ಬೇಸ್ಮೆಂಟ್ ಮೇಲೆ ಅಲ್ಲಿಂದ ಹಿಡ್ಕೊಂಡು ಇಲ್ಲಿ ತನಕ ಒಂದು ಕಲ್ಲು, ಆ್ಯಂಡ್ ಇಲ್ಲಿಂದ ಹಿಡ್ಕೊಂಡು ಅಲ್ಲಿಂದ ಒಂದು ಕಲ್ಲು, ಅಲ್ಲಿಂದ ಅಲ್ಲಿಂದ ಟೋಟಲಾಗಿ 4 ಕಲ್ಲು ಯೂಸ್ ಮಾಡಿ ಒಂದು ಪಿಲ್ಲರ್ ಮಾಡಿದ್ದಾರೆ. ಪಿಲ್ಲರ್ ಮಾಡಿ ಅದ್ರ ಮೇಲೆ ಡಿಸೈನಿಂಗ್ ಎಲ್ಲ ಮಾಡಿದ್ದಾರೆ. ಪಿಲ್ಲರ್ ನೋಡೋಕ್ಕೆ.
Hello.
Hi, how are you brother?
How are you? Where are you from?
India.
India.
Yeah, <laughs> Shahrukh Khan, Kareena, Aishwarya Rai.
Welcome, Shah Rukh Khan. We love Kareena Kapoor, Aishwarya Rai.
Yeah,
Welcome. To the left to Palestine, and this is way for the Saudi Arabia. This is the beautiful point for this is a street, like a cruciate ligament for 1,000 years ago.
okay,
Hello.
Hello.
How are you? Where are you from? China or Aini?
ಆಹಾ, ಏನೋ ಕಂದಲೇ.
You are welcome.
thank you so much brother. Your name?
Welcome. My name is Ammar.
So ಈ ಸ್ಟ್ರೀಟ್ ಏನು ನೀವು ನೋಡ್ತಿದ್ದೀರಾ, ಸೊ ಓವಲ್ ಪ್ಲಾಜಾದಿಂದ ಆ ಕಡೆ ಕನೆಕ್ಟ್ ಮಾಡೋ ಇದು ಸ್ಟ್ರೀಟು. ಇದು one of the famous street ಅಂತ ಹೇಳ್ತಾರಂತೆ. ಈ ಕಡೆ ಸೌದಿ ಅರೇಬಿಯಾ ಆ್ಯಂಡ್ ಈ ಕಡೆ ಪ್ಯಾಲೆಸ್ಟೀನು ಸೌದಿ ಅರೇಬಿಯಾ ಕನೆಕ್ಟ್ ಮಾಡೋ ಸ್ಟ್ರೀಟ್ ಅಂತ ಇದು ಅವಾಗಿನ ಕಾಲದಲ್ಲಿ. ಆ್ಯಂಡ್ ಈ ಸ್ಟ್ರೀಟಲ್ಲಿ ನೀವು ನೋಡಿದರೆ ಫುಲ್ ಇದು ಮೇಲೆ ಕೆಳಗೆ ಮೇಲೆ ಕೆಳಗೆ ಇದೆ, ನೋಡ್ಬೋದು ನೀವು. ಒಂದು ಕಡೆ ತಗ್ಗು ಒಂದು ಕಡೆ ಮೇಲೆ, ಒಂದು ಕಡೆ ತಗ್ಗು ಒಂದು ಕಡೆ ಮೇಲೆ ಇದೆ. ಅವಾಗಾದ್ರೂ ಮಳೆ ಬಂದರೆ ನೀರು ನಿಲ್ತ್ಕೋಬಾರ್ದು ಅಂತೇಳಿ ಈ ಥರ ಮಾಡಿದಾರಂತೆ ಅವಾಗಿನ ಕಾಲದಲ್ಲಿ. ಅವಾಗಿನ ಆರ್ಟಿನ ಪೀಸು ಈ ಥರ ರೂಯಿನ್ ಆಗಿರೋದು ಇಲ್ಲಿ ಇನ್ನೂ ಇಟ್ಟಿದ್ದಾರೆ, ನೋಡ್ಬೋದು. ಅವಾಗಿನ ಕಾಲದಲ್ಲಿ ಕಲ್ಲಲ್ಲಿ ಈ ಥರ ಡಿಸೈನಿಂಗ್ ಮಾಡ್ತಾಯಿದ್ರು ರೋಮನ್ ಎಂಪೈರ್ ಅವರು. ಆ್ಯಂಡ್ ಇವೆಲ್ಲ ಕಲ್ಲುಗಳನ್ನು ಆ ಥರ ಪಿಲ್ಲರ್ ಮೇಲೆ ಎಲ್ಲ ಜೋಡಿಸ್ತಾ ಇದ್ರು, ಒಂದೊಂದು ಕಲ್ಲಿಗೆ ಒಂದೊಂದು ಕಲ್ಲು. ಯಾವ ಥರ ಇವಾಗ ಅಂಗಡಿಗಳು ಕಾಣ್ತಾ ಇದ್ದಾವೆ ಸೈಡಲ್ಲಿ ಪ್ರೆಸೆಂಟಲ್ಲಿ. ಸೊ ಈ ಥರ ಅಂಗಡಿಗಳು ಆವಾಗಿನ ಕಾಲದಲ್ಲೂ ಇಲ್ಲಿ ಅಂಗಡಿಗಳು ಶಾಪಿಂಗು ಎಲ್ಲ ನಡೀತಾ ಇತ್ತು ಅಂತ ಹೇಳ್ತಾರೆ. ಸೊ ನನಗನ್ಸ್ತಾ ಇರೋ ಪ್ರಕಾರ ಇಲ್ಲಿ ಒಂದು ಎಂಟ್ರೆನ್ಸ್ ಗೇಟ್ ಇರ್ತಿತ್ತೋ ಏನೋ ಗೊತ್ತಿಲ್ಲ. ಸೊ ಇವಾಗ ರೂಯಿನ್ ಆಗಿದೆ, ಇವಾಗ ಕೆಟ್ಟೋಗಿದೆ. ಆ್ಯಂಡ್ ಏನಾಯಿತು ಏನಿಲ್ಲ ಗೊತ್ತಿಲ್ಲ ಈ ಸಿಟಿಗೆ. ಸಡನ್ ಆಗಿ ಈ ಸಿಟಿನ ಡೆಸ್ಟ್ರಾಯ್ ಆಗ್ಬಿಡ್ದು. ಮೇನ್ಲಿ ಇವಾಗ ಸಿಟಿ ಅನ್ನೋಕೆ ಏನು ಉಳ್ದಿಲ್ಲ ಇಲ್ಲಿ. ಸಿಟಿ ಅನ್ನೋಕೆ ಉಳ್ದಿರೋದಂತ ಹೇಳಿದ್ರೆ ಇದೇ ಪಿಲ್ಲರ್ಗಳು ಇಲ್ಲಿ ನೋಡ್ಬೋದು. ಈ ಪಿಲ್ಲರ್ ಇತ್ತು ಆ್ಯಂಡ್ ಇದ್ರ ಮೇಲೆ ಏನೋ ಒಂದು ಚಾವಣಿ ಇರ್ಬೋದಿತ್ತು ಅವಾಗಿನ ಕಾಲದಲ್ಲಿ. ಈ ಥರ ರಿಸ್ಟೋರ್ ಮಾಡಿದ್ದಾರೆ. ಸೊ ಅದಕ್ಕಿಂತ ಮುಂಚೆ ಇದೆಲ್ಲ ಮಣ್ಣಿನ ಕೆಳಗಡೆ ಇತ್ತು ಸಿಟಿ, ರೂಯಿನ್ಸ್ ಆಗ್ಬಿಟ್ಟಿತ್ತು, ಯಾರಿಗೂ ಗೊತ್ತಿದ್ದೇ ಇಲ್ಲ ಇಲ್ಲಿ ಸಿಟಿ ಇತ್ತು ಅಂತೇಳಿ. ಆಮೇಲೆ ಇಲ್ಲಿನ ಲೋಕಲ್ ರಿಸರ್ಚರು ಮತ್ತು ಬೇರೆ ಬೇರೆ ರಿಸರ್ಚರ್ ಸೇರಿಸಿ ಇಲ್ಲಿ ಸಂಶೋಧನೆ ಮಾಡಿದಾಗ ಒಂದು ಸಿಟಿ ಥರ ಕಂಡು ಆ್ಯಂಡ್ ಈ ಸಿಟಿನ ಇವಾಗ ಪ್ರೆಸೆಂಟ್ ಒಂದು ಆರ್ಕಿಯಾಲಜಿಕಲ್ ಪಾರ್ಕ್ ಥರ ಮಾಡಿದ್ದಾರೆ ಆ್ಯಂಡ್ ಹೆರಿಟೇಜ್ ಸೈಟ್ ಮಾಡಿದ್ದಾರೆ. ಸೊ ಇದನ್ನು ಒಂದು ಹೆರಿಟೇಜ್ ಸೈಟಲ್ಲಿ ಬರುತ್ತೆ ನಮ್ಮದು ವರ್ಲ್ಡ್ ಹೆರಿಟೇಜ್ ಸೈಟಲ್ಲಿ. ಇಲ್ಲಿ ಏನು ನೀವು ನೋಡ್ತಿದ್ದೀರಾ, ಇದು ಒಂದು ಚರ್ಚು ಅವಾಗಿನ ಕಾಲದಲ್ಲಿ. ಸೊ ಚರ್ಚ್ ಇಲ್ಲಿ ನೋಡ್ಬೋದು ಅವಾಗಿನ ಕಾಲದಲ್ಲಿ ಯಾವ ಥರ ಇತ್ತು, ಇವಾಗ ಪ್ರೆಸೆಂಟು ಎಲ್ಲ ರೂಯಿನ್ ಆಗಿದೆ ಅಂತೇಳಿ ನೋಡ್ಬೋದು ಇಲ್ಲಿ. ಸೊ ಇವಾಗ ಏನು ಉಳ್ಕೊಂಡಿಲ್ಲ ಇಲ್ಲಿ. ಹಂಗೆ ಹೋಗ್ತಾ ಹೋದರೆ ಮುಂದೆ ಚರ್ಚಿನ ಒಳಗಡೆ ಹೋಗ್ತೀವಿ ನಾವು. ಮುಂದೆ ನೋಡ್ಬೋದು ಅಲ್ಲಿ ಮೇ ಬಿ ಚರ್ಚಿಂದು ಮೇನ್ ಎಂಟ್ರೆನ್ಸ್ ಇರ್ಬೋದು ಅದು. ಅದು ಚರ್ಚ್ ಆಗಿದ್ರೆ ಇದು ಇಲ್ಲಿ ನೋಡ್ಬೋದು ನೀವು ಮುಂದೆ. ಇದು ಒಂದು ನಿಂಫೋಮಿನ್ ಅಂತೇಳಿ. ನಿಂಫೋಮಿನ್ ಅಂತೇಳಿದ್ರೆ ಆವಾಗಿನ ಕಾಲದಲ್ಲಿ ನೀರು ಕುಡಿಯೋಕ್ಕೆ ಜಾಗ ಇದು. ಸೊ ಇಲ್ಲಿ ನೀವು ನೋಡ್ಬೋದು ಒಳಗಡೆ. ಸೊ ರೋಮನ್ ಎಂಪೈರ್ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತೇ ಇದೆ, ನೀರು ಅಲ್ಲಿ ನಿಮಗೆ ಕುಡಿಯೋಕೆ ನೀರು ಸಿಗ್ತಾ ಇತ್ತು ಆ್ಯಂಡ್ ಫ್ರೀಯಾಗಿ ನೀರು ಕುಡಿಬೋದಿತ್ತು ಅವಾಗಿನ ಕಾಲದಲ್ಲಿ. ಸೊ ಇದರಲ್ಲಿ ನೀರು ಇರ್ತಾ ಇತ್ತು, ಜನಗಳು ಬಂದು ಈ ಥರ ಬಂದು ನೀರು ಕುಡಿತಾ ಇದ್ರು ಅವಾಗಿನ ಕಾಲದಲ್ಲಿ. ಆ್ಯಂಡ್ ಈ ನಿಂಫೋಮಿನ್ ಒಂಥರ ಸಿಟಿ ಸೆಂಟ್ರಲ್ಲಿ ಇತ್ತು. ಆ್ಯಂಡ್ ಇದನ್ನು ಫುಲ್ಲು ಆರ್ಕಿಟೆಕ್ಚರಲ್ಲಿ ಫುಲ್ಲು ಕಾರ್ವಿಂಗ್ ಮಾಡಿದ್ದಾರೆ, ನೋಡ್ಬೋದು ಮೇಲೆ. ರೋಮನ್ ಎಂಪೈರ್ ಅಂತ ಹೇಳಿದ್ರೆ ನಮ್ಗೆ ಗೊತ್ತೇ ಇದೆ, ಫುಲ್ಲು ಆರ್ಕಿಟೆಕ್ಚರಲ್ಲಿ ನಂಬರ್ 1 ಅವರು ರೋಮನ್ ಎಂಪೈರ್ ಅವರು. ಸೊ ಅದೇ ರೀತಿ ಇಲ್ಲೂ ಫುಲ್ ಅವ್ರದ್ದು ಆರ್ಕಿಟೆಕ್ಚರ್ನ ನಾವು ನೋಡ್ಬೋದು ಆ್ಯಂಡ್ ಫೀಲ್ ಮಾಡ್ಬೋದು ಆವಾಗಿನ ಕಾಲದಲ್ಲಿ ಯಾವ ಥರ ಇತ್ತು ಈ ಸಿಟಿ ಅಂತೇಳಿ. 450 AD ಇದು ಎಲ್ಲ ನಡೀತಾ ಇತ್ತು ಅವಾಗಿನ ಕಾಲದಲ್ಲಿ.
ಎಲ್ಲರೂ ದೇವ್ರುಗಳನ್ನ ಪೂಜೆ ಮಾಡ್ತಾರೆ. ಆದ್ರೆ ಮೇನ್ ದೇವರು ಯಾವ್ದಪ್ಪ ಈ ಸಿಟಿಗೆ ಅಂತ ಹೇಳಿದ್ರೆ ಅವಾಗಿನ ಕಾಲದಲ್ಲಿ ಟೆಂಪಲ್ ಆಫ್ ಆರ್ಟೆಮಿಸ್ ಅಂತೇಳಿ. ಇಮ್ಯಾಜಿನೇ ಮಾಡೋಕ್ಕಾಗಲ್ಲ ಎಷ್ಟು ಸುಂದರವಾಗಿರ್ತಿತ್ತು ಈ ನಗರ ಅಂತೇಳಿ. ನೋಡ್ಬೋದು ಯಾವ ಥರ ಕಲ್ಗಳಿದ್ದಾವೆ, ಅದ್ರ ಮೇಲೆ ಕಾರ್ವೇಚರ್ ನೋಡ್ಬೋದು ನೀವು ಯಾವ ಥರ ಇದೆ ಆ್ಯಂಡ್ ಯಾವ ಥರ ಕೆತ್ತನೆ ಮಾಡಿದ್ದಾರೆ. ಫುಲ್ ಡಿಸೈನಿಂಗ್ ನೀವು ನೋಡ್ಬೋದು. ಸೊ ಈ ಡಿಸೈನ್ಗಳೆಲ್ಲ ಮೇಲೆ ಕಂಬದ ಮೇಲೆ ಇದ್ದು, ಅಲ್ಲಿ ಮೇಲೆ ಚಾವಣಿ ಇದ್ದು, ಫುಲ್ ರಿಚ್ ಸಿಟಿ ಇರ್ಬೋದಿತ್ತು ಅವಾಗಿನ ಕಾಲದಲ್ಲಿ ಅಂತೇಳಿ. ಇದೇನು ನೀವು ಜಾಗ ನೋಡ್ತಾ ಇದ್ದೀರಾ, ಈ ಜಾಗದಲ್ಲಿ ಜನಗಳು ವಾಸಿಸ್ತಾ ಇದ್ರು ಆ್ಯಂಡ್ ನಮ್ಮಂಥ ನಿಮ್ಮಂಥ ಕಾಮನ್ ಜನಗಳು ಇಲ್ಲಿ ವಾಸಿಸ್ತಾ ಇದ್ರು. ಆ್ಯಂಡ್ ಅಲ್ಲಿ ಮುಂದೆ ನಿಮಗೆ ಗೇಟ್ ಕಾಣ್ತಾ ಇದೆ ಅಂತ ಹೇಳಿದ್ರೆ ಅದು ಎಕ್ಸಿಟ್ ಗೇಟು ಈ ಸಿಟಿಯಿಂದ. ಸೊ ನಾವು ಅವಾಗಲೇ ಬಂದ್ವಲ್ಲ, ಅದು ಎಂಟ್ರೆನ್ಸ್ ಗೇಟು. 30,000 ಜನಗಳು ಈ ಸಿಟಿಯಲ್ಲಿ ವಾಸಿಸ್ತಾ ಇದ್ರಂತೆ ಅವಾಗಿನ ಕಾಲದಲ್ಲಿ. ಸೊ 30,000 ಜನಗಳಿಗೆ ಆರಾಮಾಗಿ ಇಲ್ಲಿರುವ ಜಾಗ ಇತ್ತು. ಇವಾಗ ನಾವು ಪ್ರೆಸೆಂಟ್ ಬಂದಿದ್ದೀವಿ ನಾರ್ತ್ ಗೇಟ್ ಅಂತೇಳಿ. ಸೊ ನಾರ್ತ್ ಥಿಯೇಟ್ರ್ ಅಂತೇಳಿದರೆ ಇದು ಒಂಥರ ಅವಾಗಿನ ಕಾಲದಲ್ಲಿ ಎಂಟರ್ಟೈನ್ಮೆಂಟ್ ಝೋನು. ಸೊ ಇವಾಗಿನ ಕಾಲದಲ್ಲಿ ಯಾವ ಥರ ಪ್ರೆಸೆಂಟಲ್ಲಿ ನಮಗೆ ಥಿಯೇಟ್ರ್ಗಳು, ಬೇರೆ ಬೇರೆ ಸಿನಿಮಾ ಸೆಂಟರ್ಗಳು, ಸಿನಿಮಾ ಮಾಲ್ಗಳು ರೋಮನ್ ಜನಗಳಿಗೆ ಇದು ಒಂಥರ ಥಿಯೇಟ್ರ್ ಅವಾಗಿನ ಕಾಲದಲ್ಲಿ. ಇವಾಗ ಯಾವ ಥರ ಪ್ರೆಸೆಂಟ್ ಇಲ್ಲಿ ಫಂಕ್ಷನ್ಗಳು ನಡೀತಾ ಇದಾವಲ್ಲ, ಸೊ ಆ ಥರ ಅವಾಗಿನ ಕಾಲದಲ್ಲಿ ಯಾವುದಾದ್ರೂ ಒಂದು ಫಂಕ್ಷನ್ನು ಮತ್ತು ಏನಾದರೂ ಎಂಟರ್ಟೈನ್ಮೆಂಟ್ಗೋಸ್ಕರ ಡ್ಯಾನ್ಸು ಅವೆಲ್ಲ ಇಲ್ಲಿ ನಡೀತಾ ಇದ್ವು. ಈ ಥಿಯೇಟ್ರಲ್ಲಿ ಟೋಟಲ್ ಆಗಿ 2000 ಜನಗಳಿಗೆ ಕೂಡೋಷ್ಟು ಜಾಗ ಇದೆ ಅಂತೆ. ಸೊ ಆ ಪರ್ಫಾರ್ಮೆನ್ಸು ಇಲ್ಲಿಂದ ಕುಂತು ಆರಾಮಾಗಿ ಜನಗಳು ನೋಡ್ಬೋದು. ಈ ಥರ ಥಿಯೇಟ್ರ್ ಇನ್ನೊಂದಿದೆ ಅಲ್ಲಿ ಮುಂದೆ. ಸೊ ಫಸ್ಟ್ ಇಲ್ಲಿಂದ ನಾವು ಟೆಂಪಲ್ ಆಫ್ ಆರ್ಟೆಮಿಸ್ ಅಂತ ಹೇಳಿದೆ, ಅದು ಬಹಳ ಫೇಮಸ್ ಟೆಂಪಲ್ ಇಲ್ಲಿ. ಅವಾಗಿನ ಕಾಲದ ಜನಗಳಿಗೆ ಗೊತ್ತಾಗ್ಬಿಟ್ಟಿದ್ದು ಇದು ಕಲ್ಲಿಂದ ಏನಾದರೂ ನಾವು ಬಿಲ್ಡ್ ಮಾಡಿದ್ರೆ ಲಾಂಗ್ ಲೈಫ್ ಡೆಫಿನೆಟ್ಲಿ ಸಿಗುತ್ತೆ ನಮಗೆ ಅಂತೇಳಿ. ಹಂಗಾಗಿ ನೀವು ನೋಡ್ಬೋದು ಎಲ್ಲ ಮಾನ್ಯುಮೆಂಟ್ ಏನೇನಿದಾವೆ ಎಲ್ಲ ಕಲ್ಲುಗಳಿಂದನೇ ಮಾಡ್ತಾ ಇದ್ರು ಅವಾಗಿನ ಕಾಲದಲ್ಲಿ. ಆ್ಯಂಡ್ ಈ ಥಿಯೇಟ್ರದ್ದು ಕಲ್ಲುಗಳನ್ನು ನೋಡಿದ್ರೆ ನೀವು ಒಂದೊಂದು ಕಲ್ಲು ಯಾವ ಥರ ಆ್ಯಂಡ್ ಎಷ್ಟು ದೊಡ್ಡ ದೊಡ್ಡ ಇದ್ದಾವೆ ಅಂತೇಳಿ ನೀವು ಇಮ್ಯಾಜಿನ್ ಮಾಡೋಕ್ಕೂ ಆಗಲ್ಲ. ಅಷ್ಟಷ್ಟು ದೊಡ್ಡ ದೊಡ್ಡ ಕಲ್ಲುಗಳಿದ್ದಾವೆ. ಆ ದೊಡ್ಡ ದೊಡ್ಡ ಕಲ್ಲುಗಳನ್ನ ಜೋಡಿಸಿ ಜೋಡಿಸಿ ಈ ಥಿಯೇಟ್ರ್ ಮಾಡಿದ್ದಾರೆ. ಇಲ್ಲೇ ಒಳಗಡೆ ಏನೋ ಇದೆ ಒಂದು ಪಾತ್ ಥರ, ನೋಡೋಣ ಬನ್ನಿ ಏನಿದೆ ಅಂತೇಳಿ. ಸೊ ಒಂದು ವೇ ಥರ ಮಾಡಿದ್ದಾರೆ. ಸೊ ಇಲ್ಲಿಂದ ಜನಗಳಿಗೆ ಬಂದು ಡೈರೆಕ್ಟಾಗಿ ಅಲ್ಲಿ ಹೋಗಿ ಥಿಯೇಟ್ರಲ್ಲಿ ಕೂಡೋಕೆ ಈ ಗೇಟಿಂದ ಒಳಗಡೆ ಹೋದರೆ ನಿಮಗೆ ಡೈರೆಕ್ಟ್ ಥಿಯೇಟ್ರ್ ವ್ಯೂ ಸಿಗುತ್ತೆ. ಟೆಂಪಲ್ ಆಫ್ ಆರ್ಟೆಮಿಸ್ ಅನ್ನೋದು one of the important temple ಅಂತ ಹೇಳ್ಬೋದು ರೋಮನ್ ಅವ್ರಿಗೆ. ಅದೇ ಟೆಂಪಲ್ ಆಫ್ ಆರ್ಟೆಮಿಸು. ಸೊ ಆರ್ಟೆಮಿಸ್ ಅಂತ ಹೇಳಿದ್ರೆ ಇವರ ಒಬ್ಬ ದೇವರ ಹೆಸರು, ದೇವರ ಹೆಸರಲ್ಲಿ ಈ ಟೆಂಪಲ್ ಇದೆ. ಫುಲ್ ಸಿಟಿ ಸೆಂಟ್ರಲ್ ಇದೆ ಇದು ಅವ್ರದ್ದು. ಈ ದೇವ್ರನ್ನ ಇವರು ಪೂಜೆ ಮಾಡ್ತಾ ಇದ್ರು ಇಲ್ಲಿ.
ಆ್ಯಂಡ್ ನೋಡ್ಬೋದು ಇವಾಗ ಏನಂತರೂ ಏನು ಉಳ್ದೇ ಇಲ್ಲ. ಸೊ ಈ ಪಿಲ್ಲರ್ಸ್ ನೋಡ್ಬೋದು, ಅವಾಗಿನ ಕಾಲದ ಟೆಂಪಲಿಂದ ಪಿಲ್ಲರ್ ಇರ್ಬೋದು. ನೀವು ನೋಡ್ತಾ ಇದ್ದೀರಾ ಟೆಂಪಲು. ಸೊ ಕಾಣ್ತಾ ಇದೆ ಅಂತ ಅನ್ಕೊತಿದ್ದೀನಿ. ಆ್ಯಂಡ್ ಈ ಕಲ್ಲಿನ ಬಗ್ಗೆ ನಿಮ್ಗೆ ಹೇಳಲೇಬೇಕು. ಇಡೀ ಸಿಟಿಯಲ್ಲಿ ಎಷ್ಟು ಪಿಲ್ಲರ್ ನೋಡಿದ್ರು ಇದ್ರಷ್ಟು ದೊಡ್ಡ ಪಿಲ್ಲರ್ ಎಲ್ಲಿ ಇಲ್ಲ. ಸೊ ಈ ಪಿಲ್ಲರ್ ಬಗ್ಗೆ ನೀವು ನೋಡ್ಬೋದು ಎಷ್ಟು ದೊಡ್ಡ ದೊಡ್ಡ ಇದ್ದಾವೆ ಈ ಪಿಲ್ಲರು. ಸೊ ಎಲ್ಲರಿಗಿಂತ ದೊಡ್ಡ ಪಿಲ್ಲರ್ಗಳು ಇವು. ಟೆಂಪಲ್ ಮುಂದೆ ಒಂದು ಬಾವಿ ಕೂಡ ಇದೆ. ಸೊ ಈ ಬಾವಿಯಲ್ಲಿ ನೋಡ್ಬೋದು ಪ್ರೆಸೆಂಟ್ ಇವಾಗೂ ನೀರಿದೆ ಅಂತ ಹೇಳ್ತಾರೆ. ಗೊತ್ತಿಲ್ಲ ನನಗಂತೂ ನೀರು ಕಾಣ್ತಾ ಇಲ್ಲ, ಯಾವುದು ಫುಲ್ ಗಿಡಗಳು ಉಟ್ಕೊಂಡಿದ್ದಾವೆ. ಸೊ ಇದೇನು ರೋಮನ್ ಜೆರಾಶ್ ಸಿಟಿ ಇದೆ. ಸೊ ಇದು ಹಳೆ ಕಾಲದ ಸಿಟಿ. ಸೊ ಇವಾಗ ಪ್ರೆಸೆಂಟಿಂದು ಜೆರಾಶ್ ನ್ಯೂ ಸಿಟಿ ಅಂತ ಹೇಳಿದರೆ ಇಲ್ಲಿಂದೇ ನೋಡ್ಬೋದು ನೀವು. ಸೊ ಇದು ಹೊಸ ಜೆರಾಶ್ ಸಿಟಿ. ಸೊ ಮಾಡರ್ನ್ ಡೇಸಿಂದು ಜೆರಾಶ್ ಸಿಟಿ ನೀವು ನೋಡ್ಬೋದು. ಜಾರ್ಡನಲ್ಲಿ ನೀವು ಯಾವುದೇ ಮೇಜರ್ ಸಿಟಿಗೆ ಹೋಗಿ, ಯಾವುದೇ ಮೈನರ್ ಸಿಟಿಗೆ ಹೋಗಿ, ಎಲ್ಲ ಗುಡ್ಡಗಾಡುಗಳಲ್ಲಿ ಇದ್ದಾವೆ. ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ ನಿಮಗೆ ಯಾವ ಥರ ಕಟ್ ಮಾಡ್ತಾ ಇತ್ತು ಅಂತೇಳಿ. ಸೊ ಇಲ್ಲಿ ಕಲ್ಲು ಇಡ್ತಾ ಇದ್ರು ಆ್ಯಂಡ್ ಇಲ್ಲಿ ಬ್ಲೇಡ್ ಇದೆ. ಸೊ ಬ್ಲೇಡ್ನ ಮೂವ್ ಮಾಡ್ತಾ ಇದ್ರೆ ಕಲ್ಲು ಕಟ್ಟಾದ್ಮೇಲೆ ಈ ಥರ ಕಾಣ್ತಾ ಇತ್ತು ಕಲ್ಲು ನಿಮಗೆ ನೋಡ್ಬೋದು. ಇನ್ನೊಂದು ಸೆಕೆಂಡ್ ಮೇನ್ ಅಂತ ಹೇಳಿದರೆ ಇದು ಒಂದು ಚರ್ಚ್, ಅವಾಗಲೇ ನಿಮ್ಗೆ ತೋರಿಸಿದ್ನಲ್ಲ ನಿಂಫೋಮಿನ್ ಅಂತೇಳಿ. ಸೊ ನಿಂಫೋಮಿನ್ ಚರ್ಚು ಮೇಲಿಂದ ಈ ಥರ ಕಾಣುತ್ತೆ. ಸೌತ್ ಥಿಯೇಟ್ರಲ್ಲಿ ಸ್ವಾಗತ ಗುರು ನಿಮಗೆಲ್ಲರಿಗೂ. ಸೊ ಇಲ್ಲಿ ನೋಡ್ಬೋದು ಯಾವುದೋ ಇವೆಂಟ್ ನಡೀತಾ ಇದೆ ಪ್ರೆಸೆಂಟು. ಸೊ ಮೇಲೆ ಹೋಗೋಣ, ಯಾವ ಥರ ಇದೆ ಅಂತೇಳಿ ವ್ಯೂ ತೋರಿಸ್ತೀನಿ ಮೇಲೆಯಿಂದ, ನೋಡೋಣ ಬನ್ನಿ. ಈ ಥಿಯೇಟ್ರಲ್ಲಿ ಆರಾಮಾಗಿ 5,000 ಜನಗಳನ್ನು ಕೂಡೋಷ್ಟು ಜಾಗ ಕೆಪಾಸಿಟಿ ಇದೆ. ಸೊ 5,000 ಜನಗಳು ಆರಾಮಾಗಿ ಇಲ್ಲಿ ಕುಂತು ಯಾವುದೋ ಒಂದು ಇವೆಂಟ್ನ ಎಂಜಾಯ್ ಮಾಡ್ಬೋದು ಇಲ್ಲಿ ಈ ಥಿಯೇಟ್ರಲ್ಲಿ. ಸೊ ಅಷ್ಟು ದೊಡ್ಡ ಥಿಯೇಟ್ರು ಇದು ಇದೆ. ಅವಾಗಿನ ಕಾಲದಲ್ಲಿ ಈ ಥರ ಎಂಟರ್ಟೈನ್ಮೆಂಟ್ ಏನಾದರೂ ಪಿಕ್ಚರ್ ಗಿಕ್ಚರ್ ನೋಡಬೇಕು, ಏನಾದರೂ ಪರ್ಫಾರ್ಮೆನ್ಸ್ ಇದ್ದರೆ ಇಲ್ಲಿ ನಡೀತಾ ಇದ್ದು ಅವಾಗಿನ ಕಾಲದಲ್ಲಿ. ಮೇ ಬಿ ಈ ಥರ ಜನಗಳು ಅವಾಗಿಲ್ಲಿ ಈ ಥರ ಕೂತು ಪರ್ಫಾರ್ಮೆನ್ಸ್ ನೋಡ್ತಾ ಇದ್ರು ಮುಂದೆ. ಸೊ ಇವಾಗ ಮುಂದೆ ನಿಮಗೋಸ್ಕರ ಒಂದು ಪರ್ಫಾರ್ಮೆನ್ಸ್ ಕಾದು ಕುಳ್ತಿದೆ. ಸೊ ಪರ್ಫಾರ್ಮೆನ್ಸ್ ನೋಡಿ, ಇವಾಗ ನಿಮಗೆ ಪರ್ಫಾರ್ಮೆನ್ಸ್ ಬರುತ್ತೆ ಇಲ್ಲಿ.
Hi, namaste.
Hi.
Namaste India.
Thank you. Thank you.
Thank you so much. Shukran.
Yes. Okay. Oh, very good.
Thank you so much.
Thank you. Thank you. أهلا وسهلا بك.
So ನಾನು ಬರೋ ಮುಂದೆ ಭಾಳ ಜನ ನೋಡಿ ಏನೋ ಇದು ಹಾಕೊಂಡು ತಿರುಗ್ತಾ ಇದ್ದಾರೆ, ಏನಂತ ಗೊತ್ತಾಗಲಿಲ್ಲ. So hi, what is this?
This is juice.
Juice.
Cold juice, yeah.
I saw so many people and just ask that.
Where you will come in Jerash?
Yeah, good.
Thank you.
So I think ಈ ವಿಡಿಯೋಗೆ ಇಲ್ಲೇ ಮುಗಿಸೋಣ ಈ ಪ್ಲೇಸ್ ಬಗ್ಗೆ. ಸೊ ನೆಕ್ಸ್ಟ್ ಪ್ಲೇಸ್ ನಮಗೆ ಅಮಾನಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಅಮಾನಿನ್ theatre one of the biggest theatre ಅಂತ ಹೇಳ್ಬೋದು ಈ ರೋಮನ್ ಎಂಪೈರ್ದು. ಸೊ ಮಾರ್ನಿಂಗ್ ನೀವು ಅಮಾನ್ ಬಿಟ್ಟರೆ 1 ಅವರಲ್ಲಿ ರೀಚ್ ಆಗ್ತೀರಾ. ಇಲ್ಲಿ ರೀಚ್ ಆದಮೇಲೆ ಇಲ್ಲಿಂದ ಒಂದು 2 ಅವರ್ಸಲ್ಲಿ ನೀವು ಎಕ್ಸ್ಪ್ಲೋರ್ ಮಾಡ್ಬೋದು. ಇದು ಪ್ಲೇಸ್ ಅಷ್ಟೇನು ದೊಡ್ಡದಿಲ್ಲ. ಸೊ ಯಾವ ಥರ ನಿಮಗೆ ಇಂಡಿಯಾದಲ್ಲಿ ಸ್ಕ್ಯಾಮ್ ಮಾಡೋಕ್ಕೆ ಟ್ರೈ ಮಾಡ್ತಾರಲ್ಲ.
India.
Yeah yeah, Shahrukh Khan. No, ಸ್ಕ್ಯಾಮಲ್ಲಿ ಬೀಳಕ್ಕೆ ಹೋಗಬೇಡಿ. ಗೊತ್ತಲ್ಲ ಗುರು, ಬೇರೆ ದೇಶದಲ್ಲಿ ಇದ್ದೀರಾ, ಸ್ವಲ್ಪ ಎಡವಟ್ಟಾದ್ರೂ ದುಡ್ಡು ಖರ್ಚು ಮಾಡಿದ್ರು ಓವರ್ ಪ್ರೈಸ್ ಆಗ್ಬಿಡುತ್ತೆ ನಿಮ್ಮದು ಎಲ್ಲ ಟ್ರಿಪ್ಪು. ಆ್ಯಂಡ್ ಇಲ್ಲಿಂದ ಮತ್ತೆ ರಿಟರ್ನ್ ಹೋಗೋಣ. ಮತ್ತೆ ರಿಟರ್ನ್ ಜರ್ನಿ ಏನು ತೋರಿಸೋದು ನಿಮಗೆ. ಬಾಯ್ ಬಾಯ್.